Hi friends, welcome to my channel. ಹೇಗಿದ್ರ ಎಲ್ಲರೂ? ನಾನಂತೂ ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರ ಅಂತ ಅನ್ಕೋತೀನಿ. ಇವಾಗ ನಾನು ಹೂವಿನಲ್ಲಿರುವಂತಹ ಸಮಾನಾರ್ಥಕ ಪದಗಳನ್ನು ಮಾಡಿದ್ದೀನಿ. ನೋಡಿ, ನೋಡೋಕ್ಕೆ ರೋಸ್ ಥರ ಕಾಣುತ್ತೆ, ಬಟ್ ಇದರಲ್ಲಿ ಓಪನ್ ಮಾಡಿದ್ರೆ ಈ ಥರ. ಸದ್ಯಕ್ಕೆ ಇವಾಗ ಇಲ್ಲೊಂದು ವರ್ಡ್ ಏನಂತಂದರೆ ದಾರಿ. ದಾರಿಯಲ್ಲಿರುವಂತಹ ಇದಕ್ಕೆ ಸಮಾನಾರ್ಥಕ ವರ್ಡ್ಗಳು ಯಾವುದು? ಮಾರ್ಗ, ರಸ್ತೆ, ಪಥ, ಹಾದಿ. ಈ ಥರ ವರ್ಡ್ಸ್ಗಳನ್ನು ಹೇಗೆ ಮಾಡಿದೆ, ಹೇಗೆ ರೆಡಿ ಮಾಡಿದೆ ಅಂತ ನೋಡೋಣ. ಈ ವಿಡಿಯೋದಲ್ಲಿ ನೋಡೋಣ, ಪೂರ್ತಿಯಾಗಿ ನೋಡಿ, ಸ್ಕಿಪ್ ಮಾಡೋಕ್ಕೆ ಹೋಗಬೇಡಿ. ಆಮೇಲೆ ನಿಮಗೆ ಈ ವಿಡಿಯೋನ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನನ್ನ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಆಗಿದ್ದಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ.
Good morning childrens.
Good morning, teacher.
ಇವಾಗ ನಾವು ಸಮಾನಾರ್ಥಕ ಪದಗಳು ಬರಿಬೇಕಾಗ್ಯದ. ಹೆಂಗೆ ಬರಿಬೇಕಂತಂದ್ರ ಅದು ಸಮಾನಾರ್ಥಕ ಪದಗಳು ಫ್ಲವರ್ಸಲ್ಲಿ ಅರಳಬೇಕು. ಏನು ಹೂವಿನಲ್ಲಿ ಅರಳಬೇಕು ಅಂದ್ರೆ ಒಂದು ಹೂವು ಅರಳಿದಾಗ ಹೆಂಗೆ ಸುಗಂಧ ಬೀರ್ತದ, ಆಮೇಲೆ ಹೂವು ಪಕಳೆ ಪಕಳೆ ಹೆಂಗೆ ಕಾಣ್ತದಲ್ಲ, ಹಂಗೆ ಹೂವಿನಲ್ಲಿ ಆ ಸಮಾನಾರ್ಥಕ ಪದಗಳನ್ನು ಅರಳಬೇಕು. ಆ ಥರ ಮಾಡೋಣ. ಏನಂತಂದ್ರೆ ಹಿಂಗೆ ಕಲರ್ ಶೀಟ್ ತೊಗೋಬೇಕು. ಕಲರ್ ಶೀಟ್ ತೊಗೋಬೇಕು. ಕಲರ್ ಶೀಟ್ ತೊಗೊಂಡು ಇದರಲ್ಲಿ ಫೋಲ್ಡ್ ಮಾಡಬೇಕು. ಇದು ಚೌಕವಾಗಿ ಮಾಡಬೇಕು. ನೀವು ಇದು 6 ಸೆಂಟಿಮೀಟರ್ ತೊಗೊಂಡ್ರೆ ಇದು 6 ಸೆಂಟಿಮೀಟರ್, ಇದು 7 ತೊಗೊಂಡ್ರೆ 7 ಸೆಂಟಿಮೀಟರ್, ಇದು 8 ತೊಗೊಂಡ್ರೆ ಇದು 8 ಸೆಂಟಿಮೀಟರ್. ಒಟ್ಟು ಚೌಕವಾಗಿರ್ಬೇಕು. ಏನದು? ಪೇಪರ್ ಶೀಟ್ ಚೌಕವಾಗಿರೋದನ್ನ ಇದನ್ನು ಫೋಲ್ಡ್ ಮಾಡಬೇಕು, ಮಡಚಬೇಕು. ಯಾವ ರೀತಿ ಅಂತಂದ್ರೆ ಈ ರೀತಿ ಮಡಚ್ಬೇಕು. ಒಂದು ಸೈಡ್ ಮಾಡಿದ್ವಿ, ಇದು ಮಾಡಿದ್ವಿ, ಈ ಥರ ಒಂದು ಸೈಡ್ ಮಡಿಸಿದ್ವಿ. ಇದನ್ನು ಮತ್ತೆ ಓಪನ್ ಮಾಡಿ ಈ ಥರ ಒಂದು ಸೈಡ್ ಮಡಿಸ್ಬೇಕು. ಮೊದಲೇನಿರಬೇಕು? ಚೌಕವಾಗಿರ್ಬೇಕು. ಹಾಳಿ ಕಟ್ ಮಾಡ್ಕೊಂಡು ಅಂದ್ರೆ ಒಂದೇ ಸೇಮ್ ಆಗಿರ್ಬೇಕು ಅಳತೆ. ಈ ಥರ ಮಾಡಬೇಕು. ಎರಡು ಸೈಡ್ ಆಯ್ತಾ? ಹಿಂಗೂ ಮಡಿಸಿದೀವಿ, ಆಮೇಲೆ ಇದು ಓಪನ್ ಮಾಡಿ ಹಿಂಗೂ ಮಡಿಸಿದೀವಿ. ಇವಾಗ ಹಾಫ್ ಆಗಿ ಮಡಿಸ್ಬೇಕು, ಅರ್ಧ. ಹೀಗೆ ಮಡಿಸ್ಬೇಕು. ಮಡಿಸಿದೀವಿ. ನೆಕ್ಸ್ಟ್ ಓಪನ್ ಮಾಡ್ಕೊಂಡಿವಿ. ಈಗ ಮಾರ್ಕ್ಗಳು ಬಿತ್ತು. ಹೆಂಗೆ ಮಡ್ಚಿವಿ ಹಂಗೆ ಅದೆಲ್ಲ ಮಾರ್ಕ್ಗಳು ಬಿತ್ತು, ಹೌದಾ? ಈಗ ನೋಡಿ ಇಲ್ಲಿ ಮಾರ್ಕ್ಗಳು. ಇಲ್ಲಿ ಸೆಂಟರ್ ಪಾಯಿಂಟಲ್ಲಿ ಒಂಥರ ಹಿಂಗೆ ಬೆರಳಿಡ್ಬೇಕು. ಬೆರಳಿಟ್ಟು ಈ ಥರ ಮಡಿಸ್ಬೇಕು. ತುಂಬ ಈಸಿ ಅದ ಮಾಡೋದು. ಬಟ್ ಈ ಥರ ಕಲರ್ ಶೀಟ್ಗಳನ್ನು ತಗೊಂಡು ಈಗ ಈ ಥರ ಮಡಿಸ್ಬೇಕು. ಈ ಥರ ಮಡಿಸಿದ್ವಿ. ಮಡಿಸಾದ್ಮ್ಯಾಗ ಇವಾಗ ಈ ಥರ ಬಂತು ನಮಗೆ, ಹೌದಾ? ಇದು ಬಂದಿದ್ದು ಮತ್ತೆ ಈ ಥರ ವಾಪಸ್ ಉಲ್ಟಾ ಮಡಿಸ್ಬೇಕು.
ಹಿಂಗ ಈ ಥರ ಮಡಚಬೇಕು. ಮಡಚಿ ಈ ಥರ ಹಿಡ್ಕೋಬೇಕಂದ್ರೆ ಇದು ಓಪನ್ ಮಾಡಿದ್ರು ಈ ಸೈಡ್ ಇದು ಓಪನ್ ಮಾಡಿದ್ದು ಕಾಣಬೇಕು. ಕಾಣಿಸ್ತದಾ? ಕಾಣಿಸ್ತದಾ? ಇದು ಮಡಿಕೆ ಇರೋದು ಮೇಲೆ ಮಾಡಿ ಇದು ಹಿಡಿಬೇಕು. ಇವಾಗ ನಾವೇನು ಮಾಡಬೇಕು, ಇದಕ್ಕೆ ಬೇಕಾಗಿರೋದು ಕತ್ರಿ ಬೇಕು. ಕತ್ರಿ ಅಂತಂದ್ರೆ ಇದಕ್ಕೆ ಕಟ್ ಮಾಡೋದು ಅಂದ್ರೆ ನಾವು ಫ್ಲವರ್ ಶೇಪಲ್ಲಿ ಇಲ್ಲಿ ನೋಡಿ, ಇಲ್ಲಿ ಈ ಥರ ಮಾಡ್ಕೊಂಡಿವಿ. ಕಾಣಿಸ್ತವ ಎಲ್ಲ ಪಕಳ ಪಕಳಗಳು. ಇದನ್ನ ಹೀಗೆ ಹಿಡಿಬೇಕು. ಈ ಥರ ಹಿಡಿದು ಇಲ್ಲಿ ನೋಡಿ, ನಾವು ಈ ಥರ ಹೂಗಳನ್ನು ರೆಡಿ ಮಾಡ್ಕೋಬೇಕು. ಯಾವ ಹೂವು ಐತಿದು? ಯಾವ ಹೂವು ಐತಿದು? ಯಾವ ಹೂವಿನ ಥರ ಕಾಣಿಸ್ತದ ಇದು? ಯಾರು ಹೇಳ್ತೀರಿ? ದಾಸವಾಳ. ಯಾವುದು? ದಾಸವಾಳ ಥರ ಕಾಣತ್ತದಿಲ್ಲ ಇದು. ಈ ಹೂವಿನಲ್ಲಿ ನಾವು ಶಬ್ದಗಳನ್ನ ಬರ್ಕೋಬೇಕು. ಈ ಥರ ಎಲ್ಲ ಹೂಗಳನ್ನ ರೆಡಿ ಮಾಡಿ ಇಟ್ಕೋಬೇಕು. ಆಗ ಹೂಗಳು ರೆಡಿ ಆಗ್ಯಾವ. ಇದನ್ನ ನಾವು ಒಂದು ಪೇಪರ್ ವರ್ಡ್ಸ್ಗಳನ್ನ ಬರೆಯೋದು ಪೇಪರ್ಸಿಗೆ ಅಂಟಿಸ್ಬೇಕು. ನಂತರ ಇದಕ್ಕೆ ನಾವು ಎಲೆಗಳು ಮಾಡ್ಬೇಕಾಗತ್ತೆ. ಎಲೆಗಳನ್ನ ನಾವು ಪೇಂಟಿಂದ ಮಾಡ್ಬೋದು, ಅಥವಾ ನಾವು ಗ್ರೀನ್ ಎಲೆಗಳ ಅಂಟಿಸಿದ್ರೆ ಒಣಗಿ ಹೋಗ್ಬಿಡ್ತದ, ಬೇಡ. ಹಾಗಾಗಿ ಇದನ್ನು ವಾಪಸ್ಸು ಈ ಥರ ಮಡಚ್ಲಿಕ್ಕೂ ಅನುಕೂಲ ಆಗಿರಬೇಕು. ನೋಡಿ, ಇದು ಹೂ, ಇದು ಅಂಟಿಸಿದಾಗ ಅಕ್ಷರಗಳನ್ನು ನಮಗೆ ಕಾಣಬೇಕು, ಹೌದಾ? ಇದು ಪೇಪರ್ಸ್ ವೈಟ್ ಶೀಟನ್ನು ತಗೊಂಡಿವಿ. ವೈಟ್ ಶೀಟನ್ನು ತಗೊಂಡಿದ್ದಕ್ಕೆ ನಾವು ಗ್ರೀನ್ ಶೇಡ್ ಮಾಡ್ಕೊಂಡಿವಿ. ಗ್ರೀನ್ ಸ್ಕೆಚ್ ಪೆನ್ ಬರ್ತೈತಿಲ್ಲ, ಆ ಗ್ರೀನ್ ಸ್ಕೆಚ್ ಪೆನ್ನಿಗೆ ನಾವು ಈ ಥರ ಶೇಡ್ಸ್ಗಳನ್ನು ಮಾಡಿಕೊಂಡು ಎಲೆಗಳನ್ನು ಮಾಡ್ಕೋಬೇಕಾಗದ. ಇದಕ್ಕೆ ಹೂಗಳನ್ನು ಮಾಡಿ ಎಲೆಗಳನ್ನು ಅಂಟಿಸ್ಬೇಕಾಗದ, ಹೌದಾ? ಇದನ್ನು ಏನು ಮಾಡ್ಕೊಂಡಿವಿ, ಸಣ್ಣ ಸಣ್ಣ ಪೇಪರನ್ನು ತುಂಡುಗಳನ್ನಾಗಿ ಮಾಡ್ಕೋಬೇಕು. ಮಾಡಿಕೊಂಡು ಎಲೆಗಳನ್ನು ಮಾಡಬೇಕು, ಹೌದಾ? ಇದರಲ್ಲಿ ಎಲೆಗಳನ್ನಾಗಿ ಕಟ್ ಮಾಡ್ಕೋಬೇಕು. ನೋಡಿ, ಎಲೆಗಳ ಕಟ್ಟಾಯ್ತಾ? ಎಲೆಗಳ ಅದು ಎರಡು ಎಲೆಗಳು ಕಾಣಿಸ್ತದ? ಇವೆಲ್ಲಗಳ ಏನು ಮಾಡಬೇಕು, ಹೂಗಳಿಗೆ ಅಂಟಿಸ್ಬೇಕು.
ಈ ಥರ ಹೂಗಳಿಗೆ ಅಂಟಿಸಿದಾಗ ಹೂ ನೋಡಿ ಯಾವ ಥರ ಕಾಣಿಸ್ತದೆ ಇದು. ಇದರಲ್ಲಿ ಈ ಥರ ಹೂಗಳನ್ನು ಅಂಟಿಸಿದಾಗ ನಾವು ಅಕ್ಷರಗಳನ್ನು ಬರ್ಕೊಂಡು ಒಂದು ಪೇಪರ್ಗೆ ಅಂಟಿಸ್ಬೇಕು. ಹೌದು, ಇವು ಅಂಟಿಸೋಣ ಪೇಪರ್ಗಳಿಗೆ ಅಕ್ಷರಗಳನ್ನು ಬರೋದು ಅಂಟಿಸೋಣ. ಈ ಥರ ಒಂದು ಕಾರ್ಡ್ ಶೀಟನ್ನು ತಗೊಂಡು ನಾವು ರಟ್ಟಿಗೆ ಅಂಟಿಸ್ಕೋಬೇಕು. ಈ ಥರ ರಟ್ಟಿರುವಂತಹ ಒಂದು ರಟ್ಟಿಗೆ ಅಂಟಿಸ್ಕೋಬೇಕು, ಅಂದರೆ ಕರೆಕ್ಟಾಗಿ ಕೂಡ್ತದೆ ಇದು. ಆಮೇಲೆ ನಾವು ಇಲ್ಲಿ ಸ್ವಲ್ಪ ಔಟ್ಲೈನ್ಗಳನ್ನು ಹಾಕಬೇಕು, ಅಂದರೆ ಒಂದು ಸ್ವಲ್ಪ ಕಾರ್ಡ್ ಶೀಟ್ ಅಟ್ರಾಕ್ಷನ್ ಕಾಣೋದಕ್ಕೋಸ್ಕರ ಒಂದು ಔಟ್ಲೈನನ್ನು ಹಾಕಬೇಕು. ಇವಾಗ ಅಕ್ಷರಗಳನ್ನು ಬರ್ಕೊಂಡು ಹೋಗೋಣ. ಸಮಾನಾರ್ಥಕ ಪದಗಳು. ಪದಗಳು ಸ್ವಲ್ಪ ಫಿನಿಶಿಂಗ್ ಕೊಡಬೇಕು ಇದು. ಇದಕ್ಕೆ ಇವಾಗ ಒಂದು ಅಂಡರ್ಲೈನ್ ಮಾಡ್ಕೊಳ್ಳೋಣ. ಹೌದಾ? ಇವಾಗ ಚೆನ್ನಾಗಿ ಅನಿಸುತ್ತೆ ಈ ಅಕ್ಷರಗಳು. ಈಗ ಮಾಡಿರುವಂಥ ಹೂಗಳನ್ನು ಇಲ್ಲಿ ಅಂಟಿಸ್ಕೊಳ್ಳೋಣ. ಇವಾಗ ಥರ ಗಮ್ಮನ್ನು ಅಂಟಿಸ್ಕೊಂಡು ಈ ಕಾರ್ಡ್ ಶೀಟಿಗೆ ಅಂಟಿಸ್ಬೇಕಿದು. ಈ ಥರ ಫುಲ್ ಎಲ್ಲ ಶೇಡ್ಸ್ ಮಾಡಿಕೊಂಡು, ಅಂದರೆ ಕಿತ್ತು ಹೋಗದೆ ಥರ ಅಂಟಿಸ್ಬೇಕು. ಈ ಥರ ಅಂಟಿಸ್ಬಿಡ್ಬೇಕು. ಇದು ನಮಗೆ ಓಪನ್ ಮಾಡೋ ಥರ ಈ ಥರ ಆಗುತ್ತೆ. ಮತ್ತು ಇದು ರೋಸ್ ಅಂಟು ಬಿಡಬೇಕು. ಈಗ ಇದು ಸದ್ಯಕ್ಕೆ ಇವಾಗ ಎಲೆಗಳು ಮಾಡಬೇಕಾಗ್ಯದ. ಈ ಎಲೆಗಳು ಅಂಟಿಸಿ ಕರೆಕ್ಟಾಗಿ ಇವು ಎಲೆಗಳಿಗೆ ಸ್ವಲ್ಪ ಗಮ್ ಹಂಚ್ಕೊಳ್ಳೋಣ. ಎರಡೆರಡು ಒಂದು ಹೂವಿಗೆ ಎರಡೆರಡು ಎಲೆಗಳ, ಜಾಸ್ತಿ ಎಲೆಗಳು ಅಂಟಿಸಿದ್ರೆ ಅದು ಕರೆಕ್ಟಾಗಿ ಕೂಡಲ್ಲ, ಚಂದನೂ ಅನ್ಸಲ್ಲ. ಅದು ಎರಡೆರಡು ಎಲೆಗಳಷ್ಟೇ ಅನ್ಸಬೇಕು. ನೋಡೋಕ್ಕೆ ಏನಾಯ್ತಿದೆ ಇವಾಗ ಹೂ ಥರ ಅನ್ನಿಸ್ತು. ಇದನ್ನು ಇದು ಈ ಥರ ಓಪನ್ ಮಾಡಿದ್ದು. ಇದೇನದ ಅಕ್ಷರ ಶಬ್ದ ಏನದ ಇದು ಇವಾಗ ಜ್ಞಾನ ಆಗ್ತದ. ಜ್ಞಾನದಲ್ಲಿ ಸಮಾನಾರ್ಥಕ ಪದಗಳು ಎಷ್ಟಾಗ್ತವ ನಾನಾರ್ಥಕ ಪದಗಳಲ್ಲಿ ನೋಡಿ, ಬುದ್ಧಿ, ತಿಳುವಳಿಕೆ, ಪಾಂಡಿತ್ಯ, ಅರಿವು. ಈ ಥರ ಓಪನ್ ಆಗಬೇಕಿದು. ಮತ್ತು ಇವಾಗ ಇದು ಕ್ಲೋಸ್ ಮಾಡ್ಬೇಕಂದ್ರೆ ಪಕ್ಕದ ಎರಡು ಕ್ಲೋಸ್ ಮಾಡಿ ಈ ಥರ ಹೂವನ್ನು ಅಂಟಿಸ್ಬೋದು ನೋಡಿ. ಈ ಥರ ಇದೇ ಥರನೇ ಎಲ್ಲ ಥರ ಹೂಗಳನ್ನು ಅಂಟಿಸ್ಕೊಳ್ಳೋದು.
ಚಂದ ಐತಿ ಎಲ್ಲಗಳಿದು, ಚಂದಾಗ್ಯದ.
ಸ್ಟಾರ್ಟ್.
ಥರ ಗೆಲ್ಲರೆ ಹೇಳ್ಕೊಂಡ್ರೆ ಚಂದ ಅನಿಸ್ತದೆ. ಆತೆಲ್ಲ ಆಯ್ತೆಲ್ಲ ಆಗುತ್ತಾ?
ಮೂರಿ.
ಸ್ವಲ್ಪ ವಾಟ್ರ್ ಇದು ಮಾಡೋಣ ಇಲ್ಲಿ, ಅಂದ್ರೆ ವಾಟ್ರಲ್ಲಿ ಅರಳಿದ ಎಲ್ಲಿ ಇದು. ಚಂದ ಅನಿಸ್ತದ ಈಗ
ಮೂರಿ.
ನೋಡಿ. ಈಗ ಯುದ್ಧದ ಸಮಾನಾರ್ಥಕ ಪದಗಳು ಸಮರ, ರಣರಂಗ, ಕಾಳಗ, ಸೆಣಸಾಟ. ಮತ್ತು ಇದು ನಾವು ಹಿಂಗೆ ಕ್ಲೋಸ್ ಮಾಡ್ಕೊಂಡು ಈ ಥರ ಹೂಗಳನ್ನು ಮಾಡಬೇಕು ನೋಡಿ. ಈ ಥರ ಇದು ಹೂವೂ ಆಗಿರಬೇಕು, ಹೂವಿನಲ್ಲಿ ಶಬ್ದಗಳೂ ಆಗಿರ್ಬೇಕು. ನೋಡಿ, ಹೂ ಅರಳದಂಗೆ ಅನಿಸ್ತದೆ ಇಲ್ಲಿ ಇದು.
ಮೂರಿ.
ನೋಡಿ, ಇದು ಕಾಣಿಸ್ತದ ಫ್ಲವರ್ಸ್
ಮೂರಿ.
ಐತಿಲ್ಲ, ಇದು ಫ್ಲವರ್ಸ್ ಶಬ್ದಗಳೈತಿಲ್ಲ ನೋಡಿ.
ಮೂರಿ. ಮೂರಿ.
ಇಲ್ಲಿ ಒಂದು ಶಬ್ದ ನೋಡ್ಬೇಕಂದ್ರೆ ಕಣ್ಣು, ಅಕ್ಷೆ, ಲೋಚನ, ನೇತ್ರ, ನಯನ. ನೋಡಿ ಇಲ್ಲಿ ಈ ಥರ ಹೂಗಳು. ಮತ್ತೆ ನಾವು ಏನು ಮಾಡಬೇಕು, ಈ ಥರ ಮಡಿಚಿ ಓದ್ಬೇಕಂದಾಗ ಅಷ್ಟೇ ಓಪನ್ ಮಾಡ್ಕೊಂಡು ಮಡಿಸಿ ಇಡೋದು. ಆಯ್ತಾ? ಅಲ್ಲಿ ನೇತಕನ ಇದು ಚಂದಾತು. ಸಮಾನಾರ್ಥಕ ಪದಗಳು. ರೋಸ್ ಅರಳಿರೋದು ಇದು ರೋಸ್ ಥರ ಕಾಣಿಸ್ತದಿಲ್ಲ ಇದು.
ಮೂರಿ.
ಓಪನ್ ಮಾಡಿದ್ರೆ ಯಾವ ಹೂ ಕಾಣ್ತದ?
ದಾಸವಾಳ.
ದಾಸವಾಳ ಕಾಣ್ತದ. ಚಂದ ಆಯ್ತು.
ಮೂರಿ.